ಬಾಳೆ ಎಲೆನೇ ಮುಚ್ಚಬೇಕು ಸರ್?
ಅದರಲ್ಲಿರುವ ಕೆಲವು ಅಂಶ ನಿಮಗೆ ಫರ್ಮೆಂಟೇಷನ್ಗೆ ಹೆಲ್ಪ್ ಮಾಡುತ್ತೆ.
ಹೆಲ್ಪ್ ಮಾಡುತ್ತೆ. ಓಕೆ.
ಹಾಂ ಹೌದು. ಸೊ ಇದು ಹೀಟ್ ಉಳಿಸ್ಕೊಳ್ಳೋಕೆ ಒಳ್ಳೆಯದು.
ಹೀಟ್ ಉಳಿಸ್ಕೊಳೋದು.
ಮತ್ತು ಅದೇ ನಿಮಗೆ ಇದು ಇಲ್ಲಿ ಈ ಸೈಡಲ್ಲಿ ಹಳದಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಸರ್.
ಫುಲ್ ಮೆಚೂರ್ ಆದಾಗ ಈ ಥರ ಬರುತ್ತೆ.
ಹಾಂ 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 ಹಾಂ
ಒಂಬತ್ತು ಒಂಬತ್ತು ಗ್ಯಾಪ್ ಇದ್ದರೆ ಮಧ್ಯದಲ್ಲಿ ಒಂದು ಒಂದು ಸಾಲು ಬಿಟ್ಟು ಒಂದು ಹಾಕೊಂಡ್ರೆ ಒಳ್ಳೇದು.
ಹ್ಞೂ ಹ್ಞೂ ಹಾಂ ಹಾಂ ಒಳ್ಳೆಯದು.
ಒಂದು ಕೋಕೊ ಗಿಡದಿಂದ ಮಿನಿಮಮ್ ಹತ್ತು ಫೀಟ್ ಬೇಕು ಮತ್ತೊಂದು ಕೋಕೊ ಗಿಡಕ್ಕೆ.
ಹಾಂ ಹಾಂ ಹ್ಞೂ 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 ಹ್ಞೂ
ನೀವು ನಿಮ್ಮ ಪ್ರದೇಶನ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು.
ಹ್ಞೂ ಹ್ಞೂ ಇಲ್ಲ. ನಮಸ್ತೆ, welcome to Vimarshe with Varun and natural farming and cooking ಎರಡು ಚಾನಲ್ನ ಸಹಾಯ ಸಹಭಾಗಿತ್ವದಲ್ಲಿ ಇವತ್ತು ನಾವು ನವೀನ್ ಕೃಷ್ಣ ಸರ್ ನಮ್ಮ ಸ್ನೇಹಿತರು ಕೂಡ ಮತ್ತೆ ಸಮಗ್ರ ಕೃಷಿ ಮಾಡಿದ್ದಾರೆ ಸರ್, ಅವ್ರ ತೋಟದಲ್ಲಿದ್ದೀವಿ. ಸೊ ಅವ್ರನ್ನ ಅವರು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸರ್ ನಮಸ್ತೆ, ವಿಶ್ವಾಸ್ ಅಂತ ಗೊತ್ತಲ್ಲ ಸರ್.
ನಮಸ್ತೆ ನಮಸ್ತೆ.
ಸರ್ನ ಮನೆಯಲ್ಲಿ ಈಗ ಜಸ್ಟ್ ಊಟ ಮಾಡ್ಕೊಂಡು ಸರ್ನ ಆತಿಥ್ಯ ತಗೊಂಡ್ಬಿಟ್ಟು ಈಗ ಸರ್ರು ಎಲ್ಲ ಹೇಳ್ತಾರಂತೆ. ಸರ್, ಕೋಕೋ ಗಿಡ ನೀವು ಮಾಡಿದ್ದೀರಾ, ಸೊ ನೋಡಿದ್ವಿ, ತುಂಬ ಖುಷಿ ಆಯಿತು. ಕೋಕೋ ಒಂದೇ ಅಲ್ಲ, ಕಾಳುಮೆಣಸು ಕೂಡ ಮಾಡಿದ್ದೀರಾ. ನಾನು ತುಂಬ ತೋಟ ನೋಡಿದ್ದೀನಿ. ಒಂದು ಕರೆಕ್ಟ್ ಒಂದು ಪ್ರೊಸೀಜರಲ್ಲಿ ಕಾಳುಮೆಣಸು ಇಷ್ಟೊಂದು ಇದ್ರಲ್ಲಿ ಬಂದಿದೆ ಅಂದ್ರೆ ಈಲ್ಡಿಂಗು ಸರ್, ಒಂದು ಮರದಲ್ಲಿ ಇಷ್ಟೊಂದು ಮಾಡ್ಬೋದು ಅಂದ್ರೆ ಇದೆಲ್ಲ ಯಾಕೆ ಸಾಧ್ಯ, ಯಾವ ಥರ ಇದೆಲ್ಲ ಹೆಂಗ್ ಮಾಡಿದ್ರಿ ನೀವು?
ಅಂದರೆ ನಮ್ಮ ತಂದೆ ಸ್ಟಾರ್ಟ್ ಮಾಡಿರೋದು ಇದು farming, ಅದನ್ನು ನಾನು ಕಂಟಿನ್ಯೂ ಮಾಡಿ ಬರ್ತಾ ಇದ್ದೇನೆ.
ಹ್ಮ್ ಹ್ಮ್ ಹಾಂ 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 ಹಾಂ
ಅಂದರೆ ಸಮಗ್ರ ಕೃಷಿ ಅಂದರೆ ಅದೇ ನಮ್ಮದು ಮೇಯ್ನ್ ಅಡಿಕೆ ಮತ್ತು ತೆಂಗು, ಅದರ ಜೊತೆ ಕಾಳುಮೆಣಸು ಮತ್ತು ಕೊಕ್ಕೋ ಹಾಕಿದ್ದೇವೆ.
ಹಾಂ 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 ನೀವೇ ಹೊಸ್ದಾಗಿ ಏನಾದ್ರು ಮಾಡಿದ್ದು ಉಂಟಾ? ನೀವು ಇದನ್ ಬಿಟ್ಟು, ಅಂದ್ರೆ ನಿಮ್ಮ ತಂದೆಯವ್ರು ಮಾಡಿರೋದು ಬಿಟ್ಟು ನೀವೇನಾದ್ರು ಎಕ್ಸ್ಟ್ರಾ ಮಾಡಿದ್ರಾ?
ಒಂದು ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೇವೆ, ಮತ್ತು ಸ್ವಲ್ಪ ಎಕ್ಸ್ಪಾಂಡ್ ಮಾಡಿದ್ದೇವೆ ಜಾಗ.
ಹಾಂ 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 ಹ್ಞೂ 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 ಅಷ್ಟೇ ಆ ಇದರಲ್ಲಿ.
ತಂದೆನೂ ಇದ್ದಾರೆ, ಅವರ ಮಾರ್ಗದರ್ಶನ ಜೊತೆ ಮಾಡ್ತಾ ಇದ್ದೇವೆ.
ಓ ಓಕೆ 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 ಓಕೆ. ನಿಮ್ಮ ಒಂದೇನು nature ನೋಡ್ತಿದೀವಲ್ಲ, ತುಂಬಾ ಖುಷಿ ಆಗ್ತಿದೆ ಸರ್. ಎಷ್ಟು ವರ್ಷ ಆಗಿರ್ಬೋದು ಈ ಕೋಕೋ ಗಿಡಕ್ಕೆ? ಒಂದು ಇಷ್ಟು ದೊಡ್ಡದಿದೆಯಲ್ಲ, ಎಷ್ಟು ವರ್ಷದ್ದು?
ಅದೇ ಇದರಲ್ಲಿ ಫಿಫ್ಟಿ ಇಯರ್ಸ್ ಇದು ಇದೆ, ಅದರಿಂದ ಮತ್ತೆ ಕಾಲಕ್ರಮೇಣ ಹಾಕಿದ್ದಂಥದ್ದು ಇದೆ.
ಹಾಂ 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 ಫಿಫ್ಟಿ ಇಯರ್ಸ್.
ಈಗ ಟ್ವೆಂಟಿ ಫೈವ್ ಇಯರ್ಸ್ ಇದಿದೆ, ಈಗ ಒಂದು ವರ್ಷ ಮೊದಲು ಹಾಕಿದ್ದು ಇದೆ, ಬೇರೆ ಬೇರೆ ಕಡೆ ಹಾಕಿದ್ದೇವೆ ನಾವು.
ಹಾಂ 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 ಓಕೆ ಓಕೆ ಸರ್, ಈಗ ನೀವು ಈ ಥರ ಎಲ್ಲ ಸೆಂಟ್ ಸೆಂಟ್ರಲ್ಲಿ ಗಿಡಗಳು ಮಾಡಿದ್ದೀರಲ್ಲ, ಸೊ ನೀವು ಕಳೆ ನಿರ್ವಹಣೆ ಎಲ್ಲ ಹೆಂಗ್ ಮಾಡ್ತಿದ್ದೀರಾ?
ಅದೇ ನೀವು ಕೊಕ್ಕೋ ಹಾಕಿದರೆ ತನ್ನಷ್ಟಕ್ಕೆ ಕಳೆ ನಿರ್ವಹಣೆ ಆಗುತ್ತೆ.
ಹಾಂ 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 ಅದು ಅದರಿಂದ ಯಾವುದೇ ತರ ಕಳೆ ಬರಲ್ಲ.
ಅದರದ್ದು ಎಲೆ ಇದೆಯಲ್ಲ, ಅದು ಮಲ್ಚಿಂಗ್ ಥರ ಆಗುತ್ತೆ. ಸೊ ಬೇರೆ ಕಳೆ ಬರೋದಿಲ್ಲ
ಆದ್ರೆ ಆ ಎಲೆ ಬಿದ್ದಾದ್ಮೇಲೆ ಅದನ್ನ ನಾವು ಅಂದ್ರೆ ಪ್ರೋನಿಂಗ್ ಗಿನಿಂಗ್ ಏನಾದ್ರು ಮಾಡೋದಿರುತ್ತಾ?
ಬರೋದಿಲ್ಲ. ಹಾಂ, ಪ್ರೋನಿಂಗ್ ಮಾಡೋದಿರುತ್ತೆ.
ಹಾ
ವರ್ಷಕ್ಕೆ ಒಮ್ಮೆ ಸಾಧಾರಣ ಆಗಸ್ಟ್ ತಿಂಗಳಲ್ಲಿ ಪ್ರೋನಿಂಗ್ ಮಾಡಬೇಕು ಕೊಕ್ಕೋನ.
ಹಾ ಹಾ ಓಕೆ ಓಕೆ,
ಅಂದರೆ ಅದು ಸಾಧಾರಣ ಒಂದು ಟ್ವೆಲ್ ಫೀಟಿಂದ ಜಾಸ್ತಿ ಎತ್ತರ ಹೋಗದಾಗೆ ನೋಡಿಕೊಳ್ಬೇಕು.
ಆಗ್ಬಾರ್ದು. ಮತ್ತೆ ಇಷ್ಟು ದೊಡ್ಡದಾಗಿದಾವೆ ಇದೆಲ್ಲ ಮರ.
ಅದು ಇದು ಫಿಫ್ಟಿ ಇಯರ್ಸ್ ಆಯ್ತಲ್ಲ, ಸೊ ಅದು ಕಾಲಕ್ರಮೇಣ ಸ್ವಲ್ಪ ಮೇಲೆ ಬಂದೇ ಬರುತ್ತೆ ಅದು.
ಹಾ, ಸೊ ಅದೆಲ್ಲ ಡೆವಲಪ್. ಹಾ ಓಕೆ ಓಕೆ ಸರ್, ಈ ಗಿಡದಲ್ಲಿ ಕೋಕೋ ಯಾವ ಜಾಗದಲ್ಲಿ ಬರುತ್ತೆ, ಯಾವ ತರ ಅಂತ ಏನಾದ್ರು ಎಕ್ಸ್ಪ್ಲೇನ್ ಮಾಡ್ತೀರಾ ನಮಗೆ? ಒಂದೇ ಯಾವ್ದಾರು ಒಂದು ಗಿಡದಲ್ಲಿ ಬನ್ನಿ.
ಅದೇ ಮೇಯ್ನ್. ಹಾಂ ನೋಡಿ, ಇದು
ಹ್ಮ್
ಈ ಗಿಡ ನೋಡಿ, ಇಲ್ಲಿಂದ ಕೆಳಗಿಂದ ಸ್ಟಾರ್ಟ್ ಆಗುತ್ತೆ, ಮೇನ್ ಕಾಂಡದಲ್ಲೇ ಬರುವಂಥದ್ದು.
ಹಾಂ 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 ಹಾಂ
ಬೇರೆ ಸೈಡ್ ಬ್ರಾಂಚಸಲ್ಲಿ ಆಗುತ್ತೆ.
ಓಕೆ
ಈಗ ನಿಮಗೆ ಇದು ಆಫ್ ಸೀಸನ್, ಅಂದರೆ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ.
ಓಕೆ ಕಡಿಮೆ ಇರುತ್ತೆ. ಹಾಂ ಹಾಂ
ನಮಗೆ ಡಿಸೆಂಬರ್ ಜನವರಿಯಿಂದ ಜೂನ್ ಎಂಡ್ ತನಕ.
ಹ್ಞೂ ಹ್ಞೂ ಇದೆಲ್ಲ ಹೂವು ಆಗಿದೆಯಲ್ಲ, ಈಗೆಲ್ಲ ಡೆವಲಪ್ ಆಗ್ತವೆ.
ಹಾಂ, ಈಗ ಹೌದು ಹೌದು ಡೆವಲಪ್ ಆಗುತ್ತೆ.
ಸೊ ಈ ಒಂದು ಹೂವು ಎಷ್ಟು ದಿನಕ್ಕೆ ಡೆವಲಪ್ ಆಗ್ಬೋದು ನಿಮ್ಮ ಪ್ರಕಾರ?
ಒಂದು ಸಿಕ್ಸ್ಟಿ ಡೇಸಲ್ಲಿ, ಸಿಕ್ಸ್ಟಿ ಟು ಸೆವೆಂಟಿ ಡೇಸಲ್ಲಿ ಹಾರ್ವೆಸ್ಟಿಗೆ ಬರುತ್ತೆ ಹೂವು ಆದಮೇಲೆ.
ಹ್ಞೂ ಓಕೆ ಓಕೆ ಸೊ ಇದು ಯಾ- ಹಣ್ಣಾಗಿದೆ ಅಂತ ನೀವು ಹೆಂಗೆ ಕನ್ಸಿಡರ್ ಮಾಡ್ತೀರಾ?
ಒಂದು
ಅದು ಇದೆಲ್ಲ ಆ ಥರ ಏನಾದ್ರು ನೋಡಿ ಅದು.
ಹಾಂ ಹಾಂ ನೋಡಿ, ಅದೇ ನಿಮಗೆ ಇದು ಇಲ್ಲಿ ಈ ಸೈಡಲ್ಲಿ ಹಳದಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಸರ್.
ಫುಲ್ ಮೆಚೂರ್ ಆದಾಗ ಈ ಥರ ಬರುತ್ತೆ.
ಹಾಂ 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 ಇದು ನಮ್ಮ ಊರಲ್ಲಿ ಒಬ್ರು ರೈತರು ಮಾಡಿರೋದನ್ನ. ಸೊ ನಾನು ನಿಮಗೆ ಒಂದು ತೋರ್ಸೋಣ, ನಮ್ಮ ಕಡೆ ಒಬ್ರು ಮಾಡಿದ್ರಲ್ಲ, ಇದನ್ನ ನಾನು ತೋರಿಸಿ ನಿಮ್ ಕೈ ಕೊಟ್ಟೋಗೋಣ ಅಂತ ತಂದಿದ್ದು.
ಸರಿ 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 ಸರಿ
ಸೊ ಇದು ಈ ತರ ಇದಾಗುತ್ತೆ, ಏನೋ ಈ ತರ ಏನೋ ಹೂ ಆದ್ಮೇಲೆ ಇಷ್ಟು ಡೆವಲಪ್ ಆಗುತ್ತೆ ಅಂತ ಹೇಳ್ತೀರಿ ಸರ್.
ಹೌದು ಹಾಂ ಹೌದು ಹೌದು.
ಹಾಗಂದ್ರೆ ಸ್ವಲ್ಪ ನಿಮಗೆ ಇದು ಕಂಜೆಕ್ಷನ್ ಆಗಲ್ಲ ಓಡಾಡೋದಕ್ಕೆ ಇದಕ್ಕೆಲ್ಲ? ಕೋಕೊ ಗಿಡ ಅಡಿಕೆ ಗಿಡದಲ್ಲಿ ಮಧ್ಯದಲ್ಲಿ ಮತ್ತೆ ಅಡಿಕೆ ಗಿಡಕ್ಕೆ ಏನಾದ್ರು ತೊಂದರೆ ಆಗಲ್ವಾ ಇದು?
ತೊಂದರೆ ಅಂತ ಏನಾಗೋದಿಲ್ಲ.
ಹಾ.
ಅಂದರೆ ನಾವು ಇದರ ಬೆಳವಣಿಗೆಯನ್ನು ನಿಯಂತ್ರಣ ಮಾಡಿಕೊಳ್ಬೋದು.
ಏನ
ನಿಮಗೆ ಅಂದರೆ ಈಗ ಸಮಸ್ಯೆ ಆಗ್ತದೆ ಅಂತ ಇದ್ದರೆ ಸ್ವಲ್ಪ ಅದರ ಗೆಲ್ಲು ಕಡ್ಕೊಂಡು ಸವರಿಕೊಂಡು ಇದಕ್ಕೆ ಜಾಗ ಬಿಟ್ಕೊಂಡು ಮಾಡ್ಬೋದು.
ಆ ಹಾ ಅದೇ ಕಟ್ ಮಾಡ್ಕೋಬೋದು. ಹಾಂ ಹಾಂ
ಅದು ಮೇಲೆ ಹೋದ್ಮೇಲೆ ಪುನಃ ಮತ್ತೆ ಸರಿಯಾಗುತ್ತೆ.
ಮತ್ತೆ ಸರಿ ಆಗುತ್ತೆ ಸರ್. ಈಗ ನಾನು ಈಗ ಮಾಮೂಲಿ ಏನು ಅಡಿಕೆ ಗಿಡ ಎಂಟು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಈ ತರ ಒಂದು ಮಾಡಿರ್ತಾರಲ್ವಾ, ಉಪಬೆಳೆಯಾಗಿ ಆ, ಒಂದು ಎರಡು ಅಡಿಕೆ ಗಿಡ ಸೆಂಟ್ರಲ್ಲಿ ಮಾಡ್ಬೋದಾ ಕೋಕೋನ?
ಹೌದು, ಖಂಡಿತ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದಾ?
ಈಗ ಒಂಬತ್ತು ಒಂಬತ್ತು ಗ್ಯಾಪ್ ಇದ್ದರೆ ಮಧ್ಯದಲ್ಲಿ ಒಂದು ಒಂದು ಸಾಲು ಬಿಟ್ಟು ಒಂದು ಹಾಕೊಂಡ್ರೆ ಒಳ್ಳೇದು.
ನಾ ಹ್ಮ್ ಹ್ಮ್ ಹಾಂ ಹಾಂ ಒಳ್ಳೇದು.
ಒಂದು ಕೊಕ್ಕೋ ಗಿಡದಿಂದ ಮಿನಿಮಮ್ ಹತ್ತು ಫೀಟ್ ಬೇಕು ಮತ್ತೊಂದು ಕೊಕ್ಕೋ ಗಿಡಕ್ಕೆ.
ಹಾಂ ಹಾಂ ಹ್ಮ್ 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 ಹ್ಮ್
ನೀವು ನಿಮ್ಮ ಪ್ರದೇಶನ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹಾಕಬೇಕು.
ಹ್ಮ್ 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 ಇಲ್ಲ, ನಾನು ಈ ವಿಚಾರನ ನಮ್ಮ ಅತ್ತೆ ಯಾಕೆ ಕೇಳ್ತಿದ್ದೀನಿ ಇದನ್ನ ಆಲ್ರೆಡಿ ನಿಮಗೆ ಒಂದು ದೂರ ದೂರ ದೂರವಾಣಿಯಲ್ಲಿ ನಿಮ್ಗೆ ಕೇಳಿದ್ದೆ ಸರ್, ಈ ತರ ಇದ್ದಾಗ ನಾನು ಹಿಂಗೆ ಮಾಡ್ಬೋದಂತ. ನಿಮ್ಮ ಪ್ರೊಸೀಜರ್ ಕೇಳಾದ್ಮೇಲೆ ನನ್ನ ತೋಟದಲ್ಲಿ ನನ್ನದೇನು farming ಇದೆ ಅಲ್ಲ ಸೇಮ್ ಹಿಂಗೆ ಮಾಡಿದ್ದೀನಿ.
ಹಾಂ ಸರಿ ಹಾಂ ಹಾಂ ಸರಿ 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 ಸರಿ
ಆಲ್ರೆಡಿ ಫೋರ್ ಮಂತ್ಸ್ ಇದೆ. ಅದಕ್ಕೆ ಆದ್ರೂ ಒಂದ್ಸತಿ ನಿಮ್ಮ ಹತ್ರ ಕೇಳಿದೆ ಹೆಂಗೆ ಏನು ಅಂತ. ಸೊ ಈ ತರ ಮಾಡೋದ್ರಿಂದ ಒಬ್ರು ರೈತರು ಅಂದ್ರೆ ಏನು ಪರ್ಯಾಯ ಮಾರ್ಗವಾಗಿ ಇನ್ನೂ ಬೇರೆ ಬೇರೆ ಬೆಳೆಗಳನ್ನ ತಗೋಬಹುದು ಅಲ್ವಾ?
ಹೌದು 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 ಹಾಂ ಹೌದು ಹೌದು.
ಅಂದ್ರೆ ಈ ಕೋಕೋ ಗಿಡದಲ್ಲಿ ಈ ತರ ನಡೆಯುತ್ತೆ ಅಂತ ಹೇಳ್ತಿದ್ದೀರಾ. ಹಾ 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 ಸರಿ ಸರ್.
ಅದೇ ಅಡಿಕೆ ಮರದಲ್ಲಿ ನೀವು ಒಂದು ಮೇಯ್ನಾಗಿ ಕಾಳುಮೆಣಸು ಬೆಳಿತೀರಾ, ಅದರ ನೆಕ್ಸ್ಟ್ ಗ್ಯಾಪ್ ಯಾವುದಿರುತ್ತೆ ಅದರಲ್ಲಿ ಕೊಕ್ಕೋ ಬೆಳಿಬೋದು, ಬಾಳೆ ಹಾಕ್ಕೊಳ್ಬೋದು.
ಈಗ ಹಾ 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 ಬಾಳೆ ಹಾಕ್ಬೋದು.
ಹೌದು
ಸೊ ಉಪಬೆಳೆಯಾಗಿ ರೈತರು ಇದನ್ನೆಲ್ಲ ಯೂಸ್ ಮಾಡಿದ್ರೆ ಒಂದು ಕಳೆ ನಿರ್ವಹಣೆನೂ ಆಗುತ್ತೆ, ಇನ್ನೊಂದು ಏನಂದ್ರೆ ಅವರಿಗೆ ಒಂದು ಆದಾಯನೂ ಕೂಡ ಆಗುತ್ತೆ, ಗ- ಗೊಬ್ಬರಕ್ಕೂ ಕೂಡ ಹೋಗುತ್ತೆ.
ಹೌದು ಹೌದು ಹಾಂ ಹೌದು ಹೌದು ಎಕ್ಸ್ಟ್ರಾ ಇನ್ಕಮ್ ಬರುತ್ತೆ.
ಮತ್ತೆ ಇದ್ರನ್ನ ಒಂದು ಕೇಳ್ಪಟ್ಟಿದ್ದೀನಿ, ಕೋಕೋ ಇಂದ ಅದೇನು ಸಿಪ್ಪೆ ಬರುತ್ತಲ್ಲ, ಇದು ಹಸುಗಳಿಗೆ ಕೊಟ್ರೆ ಅದು ಕೂಡ ಒಂದು ಪ್ರೋಟೀನ್ ಆಗೋ ಏನೋ ಒಂದು ಇದ್ರಲ್ಲಿ ಬರುತ್ತೆ ಅಂತ, ಅದನ್ನು
ಹೌದು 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 ಹೌದು. ಹಸುದು ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಸೊ ರೈತರಿಗೆ ಇದು ಕೂಡ ಅನುಕೂಲ ಆಗುತ್ತೆ.
ಹಾಂ ಅದು ಅನುಕೂಲ.
ಹೌದು.
ಹಾಂ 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 ಅದನ್ನ ಗೊಬ್ಬರನೂ ಮಾಡ್ಬೋದಾ ಸರ್?
ಗೊಬ್ಬರನೂ ಮಾಡ್ಕೊಳ್ಬೋದು ನೀವು.
ಓಕೆ.
ಅದನ್ನು ಚೆನ್ನಾಗಿ ಒಂದು ಯಾವ್ದಾದ್ರು ಡಿಕಂಪೋಸರ್ ಹಾಕಿ ಅದನ್ನು ಚೆನ್ನಾಗಿ ಕಳಿಸಿ ಮತ್ತೆ ಸಾವಯವ ಗೊಬ್ಬರನೇ ಚೆನ್ನಾಗಿ ಆಗತ್ತೆ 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 ಹೌದು.
ಹಾಂ. ಹಾಕ್ಬಿಟ್ಟು ಹಾಂ ಅದನ್ನು ಸರಿ ಮಾಡ್ಬೋದು, ಯಾವ ಥರ ಒಂದು ಇದನ್ನ ಮಾಡ್ಬೋದು. ಓಕೆ ಓಕೆ ಸರ್, ಒಂದು ಕೋಕೊ ಏನು ಹಣ್ಣಿದೆಯಲ್ಲ, ಇದರಲ್ಲಿ ಒಂದು ಆವರೇಜ್ ಎಷ್ಟು ಬೀಜಗಳು ಬರ್ಬೋದು?
ಒಂದು ಮೂವತ್ತರಿಂದ ಐವತ್ತು ಬೀಜ.
ಬೀಜ.
ಹಾಂ, ಒಂದು ಮೂವತ್ತೈದು ಮಿನಿಮಮ್ ಇರುತ್ತೆ.
ಓಕೆ. ಹಾಂ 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 ಅಷ್ಟು ಬೀಜ ಬರುತ್ತೆ. ಸೊ ನಾವು ಆ ಕಿತ್ತು ಬಿಟ್ಟು ಎಷ್ಟು ದಿನ ಏನು ಅನ್ನೋದನ್ನ ನೀವು ಅಲ್ಲಿ ತೋರಿಸ್ಕೊಡ್ತೀರಾ ಅನ್ಸುತ್ತೆ, ನೀವು ಹೇಳ್ತೀರಾ ಅಂತ ನಾನು ಕೇಳ್ತೀನಿ.
ಹಾಂ, ಹೌದು ಹೌದು. ಹಾಂ, ಹೌದು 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 ಹೌದು.
ಸೊ ಈ ಹೂವನ್ನ ನಾವು ಅಂದ್ರೆ ಏನೋ ಒಂದು ಮೂರ್ ನಾಲ್ಕು ತಿಂಗಳಲ್ಲಿ ಇದೆಲ್ಲ ಡೆವಲಪ್ ಆಗ್ಬಿಟ್ಟು ನಮ್ಮ ಕೈಗೆ ಸಿಗುತ್ತೆ.
ಹಾಂ, ಡೆವಲಪ್ ಆಗುತ್ತೆ, ಹೌದು ಹೌದು.
ಸೊ ವರ್ಷ ಪೂರ್ತಿ ಇದು ಇದೇ ತರ ನಡೀತಿರುತ್ತಾ ಪ್ರೊಸೆಸ್, ಅಥವಾ ಏನಾರು ಒಂದು ಪರ್ಟಿಕ್ಯುಲರ್ ಡೇಸ್ ಇರುತ್ತಾ ಇದಕ್ಕೆ?
ಅದು ವರ್ಷ ಪೂರ್ತಿ ಇರುತ್ತೆ.
ಹ್ಮ್ ಹ್ಮ್
ಮಳೆಗಾಲದಲ್ಲಿ ಮಾತ್ರ ನಿಮಗೆ ಅದು ಕಾಯಿ ಕಚ್ಚೋದು ಕಡಿಮೆ.
ಕಡಿಮೆ.
ಆ, ಮಳೆ ಜಾಸ್ತಿ ಇರುವಾಗ ಉದುರು ಹೋಗುತ್ತೆ.
ಹಾಂ ಹಾಂ ಉದುರೋಗುತ್ತೆ.
ಹೌದು ಹೌದು.
ಓಹೋ ಹೋ. ಮತ್ತೆ ಏಲಕ್ಕಿ ಏನಾದ್ರು ಮಾಡಿದ್ದೀರಾ ನೀವು?
ಇಲ್ಲ, ಏಲಕ್ಕಿ ನಮ್ಮ ಕಡೆ ಮಾಡಿಲ್ಲ.
ಏಲಕ್ಕಿ ಏನಿಲ್ಲ, ಜಸ್ಟ್ ಇದು ಒಂದು ಏನಿದೆಯಲ್ಲ ಈ ಒಂದು ಬೆಳೆಗಳು ಮಾತ್ರ ಮಾಡಿದ್ದೀರಾ.
ಹಾಂ, ಹೌದು ಹೌದು. ಹಾಂ, ಅಷ್ಟು ಮಾತ್ರ.
ಕಾಳುಮೆಣಸು ಮತ್ತೆ ಕೋಕೊ, ಅಡಿಕೆ, ತೆಂಗು, ಇಷ್ಟೇ ನಿಮ್ಮ ಪ್ರಮುಖ ಬೆಳೆಗಳಾಗಿದ್ದಾವೆ.
ಹೌದು ಹೌದು. ತೆಂಗು, ಹೌದು ಹೌದು. ಹಾಂ, ಪ್ರಮುಖ ಬೆಳೆ ಅಷ್ಟೇ.
ಹಾಂ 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 ಹ್ಞೂ ಹಾಂ ಹಾಂ ಸರ್, ಏನಾದ್ರು ನೀವು ರೈತರಿಗೆ ಏನಾದ್ರು ಸಜೆಷನ್ ಕೊಡೋದಾದ್ರೆ ಯಾವ ರೀತಿ ಈ ಥರ ಮಾಡೋದ್ರಿಂದವ, ಅಂದ್ರೆ ಈಗ ಏನು ಬೇರೆ ಬಯಲು ಸೀಮೆಯಲ್ಲಿ ಇದ್ದಾರಲ್ಲ ಅವರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಾ, ಮಾಡ್ಬೋದು ಯಾವ ಥರ ಏನಾರು?
ಮತ್ತು ಗೋಡಂಬಿ ಇದೆ, ಅದು ಸಪರೇಟ್ ಆಗಿದೆ, ಅದು ಮಧ್ಯದಲ್ಲಿರುತ್ತೆ.
ಯಾಕೆಂದ್ರೆ ನಮ್ಮ ಕಡೆ ತುಂಬಾ ರೈತರು ಬಯಲು ಸೀಮೆಯಲ್ಲಿರೋ ರೈತರುಗಳು ಏನಾರು ಒಂದು ಮಾಡ್ಬೇಕು ಅಂತ ಇರುತ್ತೆ, ಅವ್ರಿಗೆ ಕರೆಸ್ಪಾಂಡೆಂಟ್ ಐಡಿಯಾ ಇರಲ್ಲ, ಯಾರು ಒಬ್ರು ಮಾರ್ಗದರ್ಶನ ಕೊಡೋರಿರಲ್ಲ.
ಅದೇ ನಿಮಗೆ. ಹೌದು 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 ಹೌದು.
ಸೊ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಅದೇ ಈಗ ಅಡಿಕೆ ಮತ್ತು ತೆಂಗಿನ ನಡುವೆ ಕೊಕ್ಕೋ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ಕೊಕ್ಕೋಯಿಗೆ ಒಂದು ಫಿಫ್ಟಿ ಪರ್ಸೆಂಟ್ ಶೇಡ್ ಬೇಕು.
ಹ್ಮ್ ಹ್ಮ್ ಆ ರೂಟ್ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಹೇಳಿ ಸರ್ ಒಂಚೂರು.
ರೂಟ್ ಅದಕ್ಕೆ ಡೀಪ್ ರೂಟ್ ಹೋಗುತ್ತೆ.
ಡೀಪ್ ರೂಟು ಯಾವುದು ಏನು?
ತಾಯಿ ಬೇರೆ ಇದೆ ಕೊಕ್ಕೋಯಿಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ತುಂಬ ತೊಂದರೆ ಕೊಡೋದಿಲ್ಲ, ತೊಂದರೆ ತುಂಬ ಕೊಡೋದಿಲ್ಲ.
ತೊಂದರೆ ಕೊಡಲ್ಲ. ಇದು ಟಾಪ್ ರೂಟ್ ಆಗಿರುತ್ತೆ ಅಡಿಕೆ, ಅಡಿಕೆ ಟಾಪ್ ರೂಟು, ಇದು ಡೀಪ್ ರೂಟ್ ಆಗಿರುತ್ತೆ.
ಹೌದು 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 ಹೌದು. ಹಾಂ, ಡೀಪ್ ರೂಟ್ ಆಗಿರುತ್ತೆ.
ಓಕೆ ಓಕೆ ಸರಿ ಸರ್, thank you sir, ಇಷ್ಟು ಇನ್ಫಾರ್ಮೇಶನ್ ಕೊಟ್ರಿ, ತುಂಬ thanks sir.
ಹೀಗೆ.